ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರು ಏನು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ.
ಯಾರು ಬಂದಾರ ಇವ್ರು ಬಂದಾರ ಅನ್ಬೇಕಂತ ಅವಳು ಹಿಡೀರಿ ಅವಳು ಹಿಡೀರಿ ಅಂತ.
ನೀನೆಂತ ಹೆಣ್ಮಗಳು ಒಯ್ತೀನಿ.
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ? ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳಂತ, ಆ ಹುಡುಗಿನೇ ತಳ್ಳ್ಯಾಳಂತ. ಕೋಟೆ ಇಳಕ ಅಲ್ಲಿ ಇಳಿದನ, ತಳ್ಳಿ ಬಿಟ್ಟಾಳ. ಅವ ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ ಹಾಕಿ. ಏ ಅಲ್ಲಾರ ಅಲ್ಲಾರ ಅಣ್ಣ, ಏನಾದ್ರೂ ಅದಕ್ಕೆ ಬಾಟ್ಲಿ ಗಿಟ್ಲಿ ಏನು
ಬಾಟ್ಲ ಕೊಡ್ಲ ಅಣ್ಣ?
ಬೇಡ ಬೇಡ. ಏ ನಾವ್ ಅಪರಿಚಿತರ ಅಣ್ಣ, ಅತ್ತ ಕೂಕ್ಯಂಡನ ಪಾಪ, ನಾವ್ ಹೊಂಟಿವಿ.
ಹಾ, ಓದ್ತು.
ಓದ್ ತಗೋಣ, ಹಂಗೆ ಮೆಲ್ಲಕ್ ಬಾ ಅಣ್ಣ.
ಸರಿ ಸರಿ ಸರಿ. ಹೇಳ್ಬೇಡ್ರ, ಆದ್ಮೇಲೆ ಕೂಡ ಓದ್ತದ.
ಹುಡುಗಿಯರ
ಆರಾಮ್ ಬರ್ತ, ಆರಾಮ್ ಅರ್ಜೆಂಟ್ ಮಾಡ್ಕೊ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು.
ಹಾ.
ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವ್ ಬಂದ ಮೇಲೆ ಮಸುಳುಗಳಾವ ಹಂಗೆ.
ಭಯಂಕರ ಮಸೂದೆಗಳು ಸಣ್ಣಾಗಿಲ್ಲ.
ಅಣ್ಣ, ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ ಅದ್ರ ಹೇಳಿದ್ರ ಹಿಂಗ. ಈ ಸೊಡ್ಕಂತ ಬರ್ಬೇಕು ನೋಡಿ, ಈ ಸೊಡ್ಬೇಕ.
ಈಗ ಬರ್ತದಲ್ಲ.
ಹೇಳ್ರಿ ಅಣ್ಣ.
ಅಣ್ಣ, ಮಣಗ ಹೊಂಟಿದ್ರ ಅವ್ರು.
ಮ್ಯಾಕ್ ಕೇಳು, ಮ್ಯಾಕ್ ಕೇಳು, ಮ್ಯಾಕ್ ಕೇಳು.
ಆರಾಮ್ ಬಾ, ಆರಾಮ್ ಬಾ.
ಆರಾಮ್ಸೆ ಆರಾಮ್ಸೆ
ಏ ಅಣ್ಣ, ಎಲ್ಲ ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕ ಅಣ್ಣ ಈಗಿನ ಜನರೇಷನ್.
ಆರಾಮ್ಸೆ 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 ಯಾಕಂತೀರ? ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ,
ಅಲ್ಲಿ ಹೊಡೆಯೋದ್ ಗಿಡೋದ್ ಮಾಡ್ಬೇಡ.
ಒಡೆ ಗಿಡದ್ ಮಾಡ್ಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ, ಇಲ್ಲಿ ಹೊಡ್ಯಾಕ್ ಬಿಡಲ್ಲ. ಅಲ್ಲ ಮನ್ಸು
ಏನಿಲ್ಲ ಬ್ರೋ.
ಅಣ್ಣ ಅಣ್ಣ ಸುಮ್ಮನೆ ತಲೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದು ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ.
ಹ್ಮ್ ಇದ್ದಿದ್ದೆ, ಏನ್ ತಲೆ ಕೆಡ್ಸಬೇಡ.
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ?
ಅಲ್ಲ ಅಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದಿ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯಾ ಬ್ರೋ, ಫೋಟೋ ಐತಿ ನಂದು.
ಹಿಂಗ ಹಿಂಗ
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದ.
ಹ್ಮ್ ಯಾವತ್ತು ನಿಂದ್ರ ಆರ್ ನಿಂದ್ರ
ಅಯ್ಯ ಏ ನೀವು
ನೀ ಅಲ್ಲ, ನೀನು
ಫೋಟೋ ತಗೊಂಡ್ ನೋಡಲ್ಲಿ ಅದಾವಿಲ್ಲ ಫೋಟೋ ಅಂತ ನೇನ್ ಬಿದ್ದು ನನ್ ಮೇಲೆ ಹೇಳಕ್
ಏನಾಗಬೇಕು?
ಅಮ್ಮ
ಆದ
ಅವ್ರ ಜೀವನ್ ಜೊತೆ ಆಟ ಆಡ್ಬೇಡ ನೀನು.
ಏನ್ತಣ ವೈಫು. ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
ಮೂರ್ ನಾಲ್ಕು ತಿಂಗ್ಳಾಯ್ತು.
ಇರ್ಲಿ ಇರ್ಲಿ, ಅದು ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಅದ.
ಅಲ್ಲ, ನಾನು ಹೇಳ್ತಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ.
ಯಾವ
ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗೆ ಹಚ್ಚಿ, ನಮ್ಮ ಅವು ಬಿಟ್ಟು ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ ಆಣ ಏನೇನ ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಸತ್ಯಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಎಷ್ಟು
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೈತಿನ ನಾಲ್ಕೈದು ಫೋಟೋ.
ಏನ್ ಅಬ್ಸರ್ವ್ ಮಾಡಿದ್ರಣ್ಣ?
ಇಲ್ಲ.